ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸಲ್ಲಿ ಈ ವಾರದ ಕತೆ ಕಿಚ್ಚ ಸುದೀಪ್ ಅವರ ಜೊತೆ. ನಿರೀಕ್ಷಾ ಪೂರ್ವಿಕಾ ಬೋಟಿಕ್ಕಲ್ಲಿ ಈ ವಾರದ ಕತೆ ನಿಮ್ಮ ಉಷಾ ಜೊತೆ. ಈ ವಾರ ಏನೇನು ನಡೀತು, ನಾವೇನೇನು ಸ್ಟಿಚ್ ಮಾಡಿದೆ ಅಂತ ನೋಡೋಣ. ಅದಕ್ಕೂ ಮೊದಲೇ ವರ್ಕರ್ಸ್ ಬೇಕು ಅಂತ ಹೇಳ್ತಾ ಇದ್ದೆ. ಇವಾಗ ಒಬ್ಬರು ವರ್ಕರ್ಸು ಜಾಯಿನ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ರಾಧವರು ಹೆಮ್ಮಿಂಗ್ ಮಾಡ್ತಾ ಇದ್ದಾರೆ, ಮತ್ತು ಮೇಘನನ್ನವರು ಫಾಲ್ಸ್ ಹೆಮ್ಮಿಂಗ್ ಮಾಡೋದು ಮತ್ತು ಲ ಸಣ್ಣ ಪುಟ್ಟ ಲೈನಿಂಗ್ ಅಟ್ಯಾಚ್ಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಕುಚ್ಚು ಹಾಕೋದಕ್ಕೆ ಲತಾ ಅನ್ನೋರು ಮಾಡ್ತಾ ಇದ್ದಾರೆ, ಆಮೇಲೆ ಮಮತಾ ಅನ್ನೋರು ಮಾಡ್ತಾ ಇದ್ದಾರೆ. ಮತ್ತು ವರ್ಕರ್ಸ್ ಅಂತಂತಂದರೆ ಗೀತಾ ಅವರು ತುಂಬ ಹಳೇ ವರ್ಕರ್ಸು ನಮಗೆ. ಅವರು ಕ್ವಿಟ್ ಮಾಡಿದರು ಶಾಪ್ ಮಾಡಿದ್ಮೇಲೆ, ಹೊಸ ಶಾಪ್ ಆದಮೇಲೆ ದೂರ ಆಗುತ್ತಂತ. ನೆಕ್ಸ್ಟ್ ಅವರು ಇವಾಗ ಜಾಯಿನ್ ಆಗಿದ್ದಾರೆ. ಈ ಶಾಪಲ್ಲಿ ತಿರ್ಗಾ ನಾನು ಕೆಲಸ ಮಾಡ್ತೀನಿ. ಯಾಕೆ ಅಂತಂದರೆ ನಂದು ಅದರಲ್ಲಿ ತುಂಬ ಅಂದರೆ ತುಂಬ ಪಾಲಿರೋದು ನನ್ನದೇ. ಯಾಕೆಂದರೆ ಕಸ್ಟಮರ್ಸ್ ರಿಸೀವ್ ಮಾಡು, ಟ್ರೈನಿಂಗ್ ಅವರಿಗೆ ಟ್ರೈನಪ್ ಮಾಡು, ಮತ್ತು ಸರಿಯಾದ ಸಮಯಕ್ಕೆ ಕಸ್ಟಮರ್ಸ್ಗೆ ಬಟ್ಟೆ ಬಟ್ಟೆನ ಕೊಡಬೇಕಾಗೈತೆ. ತುಂಬ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೇ ಇರುತ್ತೆ. ಹಾಗಾಗಿ ಇಷ್ಟು ಜನ ವರ್ಕರ್ಸ್ ಎಲ್ಲ ಇದ್ದಾರೆ. ಮತ್ತು ವರ್ಕಿಂಗ್ ಮಾಡೋದಕ್ಕೆ ಹ್ಯಾಂಡ್ ವರ್ಕು ಮತ್ತು ಮಿಷಿನ್ ವರ್ಕಿಗೆ ವರ್ಕರ್ಸ್ ಇದ್ದಾರೆ. ನಾನು ವಿಡಿಯೋ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನನ್ನ ಮಗಳು ನಾನು ಏನೋ ಮಾತಾಡ್ತೀನಿ ಅಂತ ಬಂದು ನಿಂತಿದ್ದಾಳೆ. ಏನೋ ಒಂದು ಪೋಯಮ್ ಹೇಳ್ತಾಳಂತೆ, ನೋಡೋಣ.
ಕನ್ನಡವೆಂದರೆ ಏನಪ್ಪ ಮರಿ, ಆಪ್ತಿ ಮುತ್ತಿಸುವ ತಾಯಿ, ಇನ್ನೂ ಬೇಕು ಬೇಕು ಎನಿಸುವ ಸವಿ ಸವಿ ಕೊಬ್ಬರಿ ಮಿಠಾಯಿ. ಕನ್ನಡವೆಂದರೆ ಏನಪ್ಪ ಮರಿ, ರಸಪುರಿ ಮಾವಿನ ಹಣ್ಣು, ಎಳೆ ಬಿಸಿಲಲ್ಲಿ ತಳ ತಳ ಒಲಿಯುವ ನವಿಲ ಗರಿಯ ಕಣ್ಣು. Thank you.
ಇದು ಶ್ರುತಿ ಅವ್ರದ್ದು. ಹೋದ ಸತಿ ಈಗ ಆಲ್ರೆಡಿ ಒಂದು ವರ್ಕ್ ಬ್ಲೌಸ್ ತೋರಿಸಿದೆ ನಿಮಗೆ, ಅದ್ರ ಜೊತೆಗೆ ಕೊಟ್ಟಿದ್ದರು. ಇದು ಎರಡು ಬ್ಲೌಸು ಶ್ರುತಿ ಅವ್ರದ್ದು ನೆಟ್ ಹಾಕಿ ಮಾಡಿರುವಂಥದ್ದು, ತುಂಬ ಚೆನ್ನಾಗಿ ಬಂತು. ಸ್ಲೀವಿಗೆ ಲೈನಿಂಗ್ ಕೊಟ್ಟಿಲ್ಲ. ಇದು ಬಂದ್ಬಿಟ್ಟು ಶ್ರುತಿ ಅವ್ರದ್ದೇನೆ ನಾರ್ಮಲ್ ಬ್ಲೌಸು. ನೆಕ್ಸ್ಟ್ ಇದೊಂದು ಹೊಸ ಕಸ್ಟಮರ್ಸು, ಬೇರೆ ಎಲ್ಲೋ ಸ್ಟಿಚ್ ಮಾಡ್ತಾ ಇದ್ರಂತೆ, ಅವರಿಗೆ ಕಂಫರ್ಟೇಬಲ್ ಅನಿಸಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಕೊಟ್ಟರು. ಅವರಿಗೆ ನಾವು ಇದನ್ನು ಮಾಡಿಕೊಡಿ ಅಂತ ರೆಫರ್ ಮಾಡಿದ್ರಿ, ಓಕೆ ಇದನ್ನೇ ಮಾಡಿಕೊಡಿ ಅಂತ ಹೇಳಿದ್ರು. ಮತ್ತು ಸ್ಯಾರಿ ಅವರಿಗೆ ಫ್ರೀ ಫೋಲ್ಡಿಂಗ್ ಮಾಡಿಕೊಡ್ಬೇಕಾಗಿತ್ತಂತೆ, ಅದನ್ನ ಕೇಳ್ತಾಯಿದ್ರು. ಅದಕ್ಕೆ ನಾವೇ ಮಾಡ್ತೀವಿ ಅಂತ ಹೇಳಿದ್ವಿ. ತುಂಬ ಖುಷಿಪಟ್ಟರು. ಎರಡು ಒಟ್ಟೊಟ್ಟಿಗೆ ಆಗುತ್ತೆ, ನನಗೂ ಟೈಮ್ ಸೇವ್ ಆಯಿತು, ನಾನು ಹೊರಗಡೆ ಹೋಗಿ ಮಾಡಿಸ್ಕೋಬೇಕಾಗಿತ್ತು, ಟೈಮ್ ಇರಲಿಲ್ಲ, ಊರಿಗೆ ಹೋಗ್ತಾ ಇದ್ವಿ ಅಂತ ಹೇಳಿದ್ರು. ಹಾಗಾಗಿ ನನಗೂ ಖುಷಿ ಆಯಿತು, ಕಲ್ತ್ಕೊಂಡಿರೋದಕ್ಕೂ ಸಾರ್ಥಕ ಆಯ್ತಲ್ಲ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇದು ಒಂದು ಬಿಟ್ಬಿಟ್ಟು ಹೊಳೆ ಹಳೆ ಕ ಅಂಗಡಿ ಹತ್ರ ಇರುವಂಥ ಕಸ್ಟಮರ್ಸು ಎದುರುಗಡೆ ಇರೋದು ಮನೇಲಿ. ಇವ್ರದ್ದು ಒಂದು ಪ್ಯಾಚ್ ವರ್ಕು, ಇನ್ನೊಂದು ಮೆಷಿನ್ ವರ್ಕು. ಇದು ಕೂಡ ಅವರು ಲೈಕ್ ಮಾಡಿದ್ರು, ಚೆನ್ನಾಗಾಗಿದೆ ಅಂತ. ಬಟ್ ನಮ್ಗೆ ಇಷ್ಟ ಆಗೋಕ್ಕಿಂತ ಕಸ್ಟಮರ್ಸ್ಗೆ ಲೈಕ್ ಆದರೆ ನಮಗೂ ತುಂಬ ಖುಷಿ. ಇದು ಬಂದುಬಿಟ್ಟು ನೆಕ್ಸ್ಟ್ ಇವ್ರದ್ದು ಹೊಸಬ್ರವರು ಚಿತ್ರ ಅಂತ ಹೇಳ್ಬಿಟ್ಟು ಅವ್ರದ್ದು ಹೆಸರು. ಇವರು ಫಸ್ಟ್ ಶಾಪಿಗೆ ಬಂದಿದ್ದಾಗ ಒಂದು ಎರಡು ಬ್ಲೌಸ್ ಎತ್ಕೊಬಂದರು ವರ್ಕ್ ಮಾಡಿಕೊಡಿ ಅಂತ. ಅಲ್ಲಿರೋ ಬ್ಲೌಸ್ನೆಲ್ಲ ಶ್ಯಾಂಪಲ್ ಎಲ್ಲ ನೋಡಿ ಚೆಕ್ ಮಾಡಿದ್ರು. ಓಕೆ, ಬ್ರೈಡಲ್ ವರ್ಕ್ ಮಾಡಿಕೊಡಿ, ತುಂಬ ಚೆನ್ನಾಗಿರಬೇಕು ಮದುವೆಗೆ ಅಂತ ಕೇಳಿದರು. ಹಾಗಾಗಿ ನಾನು ಇದಕ್ಕೆ ರೆಫರ್ ಮಾಡಿದೆ. ಅವರು ಓಕೆ ಅಂತೇಳ್ಬಿಟ್ಟು ಇದೇ ಮಾಡೆಲ್ ಕಳಿಸ್ ಓಕೆ ಅಂತ ಕಳಿಸಿದ್ರು, ವರ್ಕಾಗಿ ಬಂತು. ನೆಕ್ಸ್ಟು ಅವ್ರಿಗೆ ನಾನು ರೆಫರ್ ಮಾಡಿದೆ. ಸ್ಲೀವಿಗೆ ಇವಾಗ ಟ್ರೆಂಡಿಂಗ್ ನಡೀತಾ ಇರುವಂಥದ್ದು ಬೀಡ್ಸ್ಗಳು ನಡೀತಾ ಇದೆ.
ಹಾಂ
ಹಾಗಾಗಿ ಬೀಡ್ಸ್ನ ವರ್ಕ್ ಮಾಡ್ಕೊಳ್ಳಿ ಅಂತ,
ಅವ್ರು ಏನ್ ಮಾಡಿದ್ರು ಅಂದ್ರೆ ಹಿಂಗೆ ಪ್ಲೇನ್ ಹಾಕೊಟ್ಬಿಟ್ರು.
ಹಾಂ
ಇದು ಮಾಡ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ ಅಂದೆ.
ಹಾಗಾಗಿ ಅವ್ರಿಗೊಂದ್ ಸ್ವಲ್ಪ ಇದು ನಮ್ಮ ಅಮ್ಮ ಸ್ಯಾರಿಗೂ ಹಾಕ್ಸ್ಕೊಟ್ಟಿದ್ದು.
ಓಕೆ ಅಂತಂದರು.
ಏನು ಬೀಡ್ಸಾ?
ಬೀಡ್ಸ್
ಕುಚ್ಚು ಮಾತ್ರ
ಕುಚ್ಚು ಕುಚ್ಚು ಹಾಕ್ಸಿ.
ತೊಗೊಬಂದು ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಬಂತು ನೋಡಿ ಇವಾಗ.
ಅಮ್ಮ ಸ್ಯಾರಿಗೆ ಹೋಗ್ಬೇಕಾ?
ಹೌದು, ಅದಕ್ಕೆ.
ಫಸ್ಟೇ ಚೆನ್ನಾಗಿತ್ತು, ಈಗ ಅದಕ್ಕಿಂತ ಸೂಪರಾಗಿ ಕಾಣಿಸ್ತಾ ಇದೆ.
ಅತ್ತೆದು ಒಂದು ಕೊಟ್ಟಿದ್ದೀನಿ ನಾನು.
ಹಾ.
ಇದು ನಮ್ದಲ್ಲ, ಬೇಕಾದ್ರೆ ಮಾಡ್ಕೊಳ್ಳಿ, ಚೆನ್ನಾಗೈತೆ.
ನೆಕ್ಸ್ಟ್ ಇದು ಒಂದು ರೆಡ್ ಕಲರ್ ಬ್ಲೌಸು. ಇದು ಬಂದ್ಬಿಟ್ಟು ಮಿಷಿನ್ ವರ್ಕೆ. ಇದು ತುಂಬ ಚೆನ್ನಾಗಿದೆ. ಮತ್ತು ಸೆಂಟ್ರಲ್ಲಿ ಬಾಲ್ ಚೈನ್ ಕೊಟ್ಟಿರುವಂಥದ್ದು.
ನಿಮ್ಮ ಅತ್ತೆದು ಕೊಟ್ಟಿದ್ದೀನಿ.
ನೆಕ್ಸ್ಟ್ ಇದು ಹೇಳಬೇಕು ಅಂದರೆ ವೀಣಾ ಅವ್ರದ್ದು. ಆ್ಯಕ್ಚುಲಿ ಅದು ಬಂದುಬಿಟ್ಟು ಅವ್ರ ನಾದಿನಿ ಅವ್ರ ಬ್ಲೌಸು ಇಲ್ಲಿ ಒಂದು ವರ್ಕ್ಗೆ ಅಂತ ಕೊಟ್ಟಿದ್ದರು. ಆಲ್ರೆಡಿ ಆಲ್ರೆಡಿ ವರ್ಕ್ ಆಗಿತ್ತು. ಹೋದ ಸತಿ ಗ್ರೀನ್ ಬ್ಲೌಸ್ ತೋರಿದ್ನಲ್ಲ, ಅದನ್ನು ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ, ಇದನ್ನೇ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದರು. ಇವರು ಹೇಳಬೇಕಂದ್ರೆ ಎಕ್ಸ್ಪೆಷಲಿ ಒಂದು ಕಸ್ಟಮರ್ಸ್ನ ಪ್ರತಿ ಸಲನೂ ಯಾವುದೋ ಒಂದು ಹೊಸದಿರುತ್ತೆ, ಇಲ್ಲ ಯಾರನ್ನಾರು ರೆಫರ್ ಮಾಡಿರ್ತಾರೆ, ತುಂಬ ಖುಷಿ ಆಗುತ್ತೆ. ಇವರು ಸ್ಟಿಚ್ ಮಾಡ್ಕೊಳ್ಳೋದೆಲ್ಲ ಬೇರೆಯವ್ರಿಗೂ ರೆಫರ್ ಮಾಡ್ತಾರೆ. ಇದು ವೀಣಾ ಅವ್ರದ್ದೇನೆ. ಒಂದು ಮಂತ್ಲಿ ಅವ್ರು ಏನಿಲ್ಲ ಅಂದರೂ ಒಂದು ಫೈವ್ ಬ್ಲೌಸ್ ಸ್ಟಿಚ್ ಮಾಡ್ಕೊತಾರೆ. ಆ ಡಿಸೈನ್ಸು ಅವರು ಒಂದೊಂದು ಟೈಮ್ ಹೇಳ್ತಾರೆ, ಒಂದೊಂದು ಟೈಮ್ ನೀವೇ ಚೆನ್ನಾಗಿರೋದು ಕಳಿಸಿ ಮಾಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಪ್ರತಿ ಸಲನೂ ಇವಾಗೆಲ್ಲ ನೀವು ಸ್ಟಿಚ್ ಮಾಡಿಕೊಟ್ಟಿದ್ದೀರಲ್ಲ, ವೆರೈಟಿ ವೆರೈಟಿ ಮಾಡಿಕೊಡಿ ಅಂತ ಕೇಳ್ತಾರೆ. ಇದು ಅವ್ರದ್ದೇನೆ ಬೀಡ್ಸ್ ಹಾಕಿ ಮಾಡಿಕೊಟ್ಟಿರೋದು, ತುಂಬ ಚೆನ್ನಾಗಿ ಬಂತು. ನೋಡೋದಕ್ಕೂ ತುಂಬ ಕ್ಯೂಟಾಗಿದೆ. ಮತ್ತು ಸ್ಯಾರಿ ಪ್ರಿಫೋಲ್ಡಿಂಗು ಮಾಡಿಕೊಡ್ಬೇಕು ಅಂತ ಅಂದಿದ್ರು, ಮಾಡಿಕೊಟ್ಟೆ. ಇದು ಸ್ಯಾರಿ ಪ್ರಿಫೋಲ್ಡಿಂಗ್ ಅವ್ರದ್ದೇನೇ ಸ್ಯಾರಿ, ತುಂಬ ಚೆನ್ನಾಗಿ ಬಂತು. ಅವ್ರಿಗೂ ನಾನು ಎಕ್ಸ್ಪ್ಲೇನ್ ಮಾಡಿದೆ ಯಾವ ಥರ ಮಾಡಬೇಕು ಅಂತ, ಅವರು ನೋಡಿಕೊಂಡ್ರು. ನೆಕ್ಸ್ಟ್ ಇದು ಬಂದುಬಿಟ್ಟು ಶ್ರುತಿ ಅಂತ ಹೇಳ್ಬಿಟ್ಟು ಅವ್ರದ್ದು ಬ್ಲೌಸು ತುಂಬ ಚೆನ್ನಾಗಿ ಬಂತು. ಇವರು ಯಾವಾಗಲೂ ರೆಗ್ಯುಲರ್ ಕಸ್ಟಮರ್ಸೇ, ಮತ್ತು ರೆಫರ್ ಮಾಡ್ತಾ ಇರ್ತಾರೆ ಬೇರೆಯವ್ರಿಗೂ. ಅಕ್ಕ ನೀವು ತುಂಬ ಲೇಟ್ ಮಾಡ್ತೀರಾ ಅಂತ ಮಾತ್ರ ಹೇಳ್ತಾ ಇರ್ತಾರೆ. ವೀಣಾ ಅವ್ರದ್ದೇ ಇದು. ನಾನು ಫಸ್ಟು ನಿಮ್ಗೆ ಹಾಗೆ ತೋರಿಸ್ದೆ, ಇವಾಗ ಅದು ಕವರ್ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಈ ವಾರದ್ದು ಎಲ್ಲ.
ಇದಿಷ್ಟು ಈ ವಾರದ ಕತೆ. ಈ ವಾರದಲ್ಲಿ ಏನೇನು ನಡೀತು ಅಂತ ನಾನು ನಿಮ್ಮ ಮುಂದೆ ಹೇಳಿದ್ದೀನಿ. ಏನೇನು ಬಟ್ಟೆ ಸ್ಟಿಚ್ ಮಾಡಿಕೊಂಡೆ, ಏನೇನು ಮಾಡಿದೆ ಅಂತ. ಇದ್ರ ಜೊತೆಗೆ ರೌಂಡು ನೆಕ್ಕಿರುವಂಥ ಬ್ಲೌಸ್ಗಳನ್ನ ವೀಡಿಯೋಸ್ ಮಾಡಿಕೊಂಡೇ ಎಲ್ಲ. ತುಂಬ ಬ್ಲೌಸ್ ಅದೊಂದು ಟ್ವೆಂಟಿ ಫೈವಿಂದ ತರ್ಟಿ ಬ್ಲೌಸ್ ಸ್ಟಿಚ್ ಆಯಿತು. ಅದನ್ನು ಕೂಡ ಕಸ್ಟಮರ್ಸ್ಗೆ ಕೊಟ್ಟೆ. ಅದು ಕಸ್ಟಮರ್ಸ್ ತಗೋದ್ರು. ಸ್ಟಾಕ್ ಯಾವುದೂ ಇಲ್ಲ, ಒಂದೇ ಒಂದು ಮೂರು ಬ್ಲೌಸ್ ಮಾತ್ರ ಇದೆ. ಅವರು ಹೊಲಿಯೋಗಿಂತ ಮೊದಲೇ ಅರ್ಜೆಂಟ್ ಅರ್ಜೆಂಟ್ ಅಂತಂದರು. ಹೊಲ್ದಾದ್ಮೇಲೆ ಫೋನ್ ಮಾಡ್ರು, ತಗೊಂಡೇ ಹೋಗಿಲ್ಲ. ಯಾವಾಗ ಬಂದು ತಗೋಗ್ತಾರ ನೋಡೋಣ ಅಂತ ಸುಮ್ಮನೆ ಇದ್ದೀನಿ. ನೆಕ್ಸ್ಟ್ ಈ ವಾರ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಸಂಡೇ ಆದರೆ ಅದಕ್ಕೂ ಬೇಗನೆ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಎನ್ಕರೇಜ್ ಮಾಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ. ನೆಕ್ಸ್ಟು ಬೇರೆ ಏನಾದ್ರು ವೆರೈಟಿ ವಿಡಿಯೋಸ್, ಫಸ್ಟು ಸ್ಟಾರ್ಟಿಂಗ್ ಇವತ್ತು ನಾನು ಹಿಂಗೆ ಎಕ್ಸ್ಪ್ಲೇನ್ ಮಾಡಿ ಏನೋ ಒಂದು ನಿಮ್ಮ ಮುಖದ ಮೇಲೆ ಸ್ಮೈಲ್ ತರೋ ಥರ ಏನೋ ಒಂದು ಮಾತುಗಳು ಮಾತಾಡ್ತಾ, ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಬೇರೆ ಟಾಪಿಕ್ ಯೋಚನೆ ಮಾಡಿ ಒಂದು ಯೂಸ್ಫುಲ್ ಆಗುವಂಥ ವಿಡಿಯೋಸ್ ಮಾಡ್ತೀನಿ. Thank you.